Guys, welcome back to our channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ವೀಡಿಯೋಸ್ದು ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಗೈಸ್, ಇವತ್ತಿನ ವೀಡಿಯೋದಲ್ಲಿ ನಾನು ನನ್ನ ಮಗಳದು ನಾಮಕರಣದ ಫೋಟೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಆಲ್ಬಮ್ ವ್ಲಾಗ್ ಅಂತಲೇ ತಿಳ್ಕೊಬೋದು ನೀವು. ಸೊ ಜಶ್ವಿ ನಾಮಕರಣ ನಡೆದಿತ್ತು 12/2/2023ಲಿ. ಸೊ ಅವಳು ಹುಟ್ಟಿದ್ದು ಬಂದು 25/2022. ಸೊ ಎಷ್ಟು ಆಲ್ಮೋಸ್ಟ್ 2 ಇಯರ್ ಆದಮೇಲೆ ನಾವು ಫೋಟೋಸ್ನ ಇಸ್ಕೊಂಡು ಬಂದ್ವಿ. ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಬೇಕು ಅನಿಸ್ತು, ಹಾಗಾಗಿ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು ನನ್ನ ಮಗಳು ಎಷ್ಟು ಕ್ಯೂಟಾಗಿದ್ದಾಳೆ ಅಂತ. ಸೊ ಒಳಗಡೆ ಇನ್ನೂ ಒಳ್ಳೊಳ್ಳೆ ಫೋಟೋಸ್ ಇದೆ ಅವಳದು. ಸೊ ಬನ್ನಿ ತೋರಿಸ್ತೀನಿ. ಸೊ ನೀವು ನೋಡ್ತಾ ಇದ್ದೀರಾ ಅಲ್ವಾ? ಸೊ ನಾನು ಯಾವ ಥರ ಥೀಮ್ ಮಾಡಿಕೊಂಡೆ ಅಂತ ಹೇಳಿದರೆ, ಯೂಶ್ವಲಿ ಮಕ್ಕಳು ಫಂಕ್ಷನ್ಸ್ ನಡಿಬೇಕಾದ್ರೆ ಎಲ್ಲ ಅಳ್ತಾ ಇರ್ತಾರೆ. ಸೊ ಯಾವುದೇ ಫೋಟೋಸ್ಗಾಗಲಿ ಏನಕ್ಕೆ ಆಗಲಿ ಕ್ಯಾಪ್ಚರ್ ಮಾಡೋದಿಲ್ಲ, ಪೋಸ್ ಕೂಡ ಕೊಡಲ್ಲ, ತುಂಬ ಅಳ್ತಾ ಇರ್ತಾರೆ. ತುಂಬ ಎಂಥದ್ದು ತುಂಬ ರಶ್ ಇರುತ್ತೆ ಅಲ್ವಾ, ಜನಗಳು ಜಾಸ್ತಿ ಇರ್ತಾರೆ ಅಂತ ಹೇಳಿ. ಹಾಗಾಗಿ ನಾನೇನು ಪ್ಲ್ಯಾನ್ ಮಾಡಿದೆ ಅಂದರೆ, ನೇಮಿಂಗ್ ಸೆರೆಮನಿಗೆ ಇನ್ನು 2 to 3 days ಇರುವಾಗೇ ಅವಳಿಗೆ ಏನೇನು ಡ್ರೆಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ಆ ಡ್ರೆಸ್ನೆಲ್ಲ ಹಾಕಿ ನಾನು ಅವಳಿಗೆ ಫೋಟೋಶೂಟ್ ಮಾಡಿಸ್ದೆ. ಸೊ ಈ ಸ್ಕೈ ಬ್ಲೂ ಡ್ರೆಸ್ ಬಂದು ನಾನು, ಸುದಿ, ಜಶ್ವಿ ಮೂರು ಜನನೂ ಸೇಮ್, ಅಂದರೆ ಥೀಮ್ ವೈಸ್ ಹಾಕೊಳ್ಳೋಣ ಅಂತ ತೊಗೊಂಡಿದ್ದು. ಅಂದರೆ ಇದು ನಮ್ಮ ಕಡೆಯಿಂದ ಜಶ್ವಿಗೆ ಗಿಫ್ಟು. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಾ ಇದ್ದಾಳೆ ಅಂತ ಹೇಳಿ. ಸೊ ಈ ಮರೂನ್ ಡ್ರೆಸ್ ಬಂದು ಅಮ್ಮ ಅವ್ರು ಕೊಡ್ಸಿರೋ ಡ್ರೆಸ್ಸು ಜಶ್ವಿಗೆ. ನಾನು ನಿನ್ನೆ ವ್ಲಾಗಲ್ಲಿ ಹೇಳ್ದೆ ಅಲ್ವಾ, ಕ್ಲಿಬ್ಬು ಅಂತ ಹೇರ್ ಬೋ ಮಾಡಿದೆ ಅಂತ. ಸೊ ನೋಡ್ತಾ ಇರ್ಬೋದು ನೀವು, ಇದೇ ಹೇರ್ ಬೋ ಮಾಡಿದ್ದು. ಸೊ ನೆಕ್ಸ್ಟ್ ಇನ್ನೂ ಒಂದು ಡ್ರೆಸ್ ಇದೆ. ಸೊ ನನ್ನ ಈ ಐಡಿಯಾ ತುಂಬ ಅಂದರೆ ತುಂಬ ವರ್ಕೌಟ್ ಆಯಿತು. ಆ್ಯಂಡ್ ನೀವೆಲ್ಲ ಯಾರು ಈಗ ಮುಂದೆ ಮಕ್ಕಳಿಗೆ ನಾಮಕರಣ ಮಾಡೋಂಥದ್ದು ಅಥವಾ ಬರ್ತಡೇ ಮಾಡೋಂಥದ್ದಿರಿ, ಸೊ ನೀವು ಏನೇನು ಡ್ರೆಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರ ಅದನ್ನೆಲ್ಲ ಮುಂಚಿತವಾಗಿ ಹಾಕಿ ಅವ್ರಿಗೆ ಫೋಟೋಶೂಟ್ ಮಾಡಿಸಿದ್ರೆ ಅವರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಕೂಡ. ನಂದು ಮಾತ್ರ ಕರೆಕ್ಟ್ ಅಂತ ನೆನೆಸ್ತು, because ಕೆಲವು ಫೋಟೋಸ್ನ ತೋರಿಸ್ತೀನಿ ಬನ್ನಿ ನಿಮಗೆ, ಅದರಲ್ಲಿ ಎಷ್ಟು ಜಶ್ವಿ ನಾಮಕರಣ ದಿನನೇ ಅಳ್ತಾ ಇದ್ದಾಳೆ ಅಂತ. ಸೊ ಇದು ಬಂದು ನಾವು ಪೂಜೆ ಕುತ್ಕೋಬೇಕಾಗಿತ್ತು. ಸೊ ಆಗ ಅಮ್ಮ ಅವ್ರ ಮನೆ ಕಡೆ, ಮೀನ್ಸ್ ಅಮ್ಮ ಅವರು ನಮಗೆ ಕೊಡಿಸಿದ ಡ್ರೆಸ್ಸು, ಸಾರಿ ಸ್ಯಾರಿ ಮತ್ತು ಸುದಿಗಿದು. ಇದನ್ನು ನಾನೇನು ಮಾಡಿದೆ ಅಂತಂದರೆ ನಾನೇ ಕಸ್ಟಮ್ ಮಾಡಿದೆ. ಜಶ್ವಿಗೂ ಮತ್ತು ನಂದು ಸುದಿದು ಸೇಮ್ ಕಲರ್ ಇರಲಿ, ಪೀಚ್ ಕಲರು ಅಂತ ಹೇಳಿ ನಾನೇ ಕಸ್ಟಮ್ ಮಾಡಿದೆ. ನೀವು ನೋಡ್ತಾ ಇರ್ಬೋದು ನನ್ನ ಬಂಗಾರಿ ಎಷ್ಟು ಕ್ಯೂಟ್ ಕ್ಯೂಟಾಗಿದ್ದಾಳೆ ಅಂತ. ಅಂದರೆ ಅವಾಗ ಏನೋ ಅವಳು ತುಂಬ ದಪ್ಪ ಕೂಡ ಏನಿರಲಿಲ್ಲ, ಸ್ವಲ್ಪ ಸಣ್ಣನೇ ಇದ್ಲು. ಬಟ್ ಫೋಟೋಗೆ ಯಾರೇ ಕೂಡ ಪೋಸ್ ಕೊಟ್ಟರು ಕೂಡ ಅವರು ಸ್ವಲ್ಪ ದಪ್ಪನೇ ಕಾಣ್ತಾರೆ. ಸೊ ಇದು ನಾನು ಅವಳನ್ನ ರೆಡಿ ಮಾಡಿ ಫೋಟೋ ತೆಗೆಸ್ಕೊತಾ ಇದ್ದಿದ್ದು, ಮೀನ್ಸ್ ಅವಳನ್ನ ಚೇರ್ ಅಪ್ ಮಾಡ್ತಾ ಇದ್ದಿದ್ದು. ನೀವು ನೋಡ್ತಾ ಇರ್ಬೋದು ಮಗಳು ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ, ನಾನು ನೋಡಿ ಯಾವ ಥರ ರೆಡಿಯಾಗಿದ್ದೀನಿ ಅಂತ. ಅಂದರೆ ನಾನು ಏನೂ ರೆಡಿನೇ ಆಗಿರಲಿಲ್ಲ. ಫಸ್ಟು ನನ್ನ ಪ್ರಿಫರೆನ್ಸ್ ಏನಿದ್ರು ನಮ್ಮ ಜಶ್ವಿದು, ಅವಳು ಫಸ್ಟು ಫೋಟೋಶೂಟ್ ಮಾಡಿಸ್ಕೊಂಡ್ರೆ ಸಾಕು. ಇದನ್ನು ಬಂದು ನಾವು ಸನ್ಯಾಸಿ ಪಾರ್ಕ್ ಅಂತ ಇದೆ KR ನಗರಲ್ಲಿ, ಅಲ್ಲಿ ನಾವು ಫೋಟೋಶೂಟ್ ಮಾಡಿಸಿದ್ದು. ಸೊ ಇದು ನೋಡಿ, ಇದನ್ನು ನಾವು ಫಂಕ್ಷನ್ ದಿನ ಎಂತ ಪೂಜೆ ಎಲ್ಲ ಆದಮೇಲೆ ನಾವು ಪೂಜೆ ಎಲ್ಲ ಆದಮೇಲೆ ಫೋಟೋಸ್ ತೆಗೆಸ್ಕೊಬೇಕಾದ್ರೆ ನಾವು ತಕ್ಕೊಂಡಿದ್ದು. ಅಲ್ಲಿ ಇಲ್ಲಿ ನಾನು ಏನು ಥೀಮ್ ಮಾಡಿದೆ ಅಂದರೆ, ಆಲ್ಮೋಸ್ಟ್ ಅವಳ ಹತ್ರ ಯಾವ್ಯಾವುದು ಡಾಲ್ಸ್ ಇದೆ ಅದೆಲ್ಲ ತಂದ್ಬಿಟ್ಟು ಅವಳ ಮುಂದೆ ಅರೇಂಜ್ ಮಾಡಿಬಿಟ್ಟು ತೆಗ್ಸೋಣ ಅಂತ. ರಿಯಲಿ ವರ್ಕ್ ಆಯಿತು. ಸೊ ನೋಡಿ, ಸೊ ನಮ್ಮ ಸುದಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನೋಡಿ. ನಾನು ನೋಡಿ ಯಾವ ರೀತಿ ಕಾಣಿಸ್ತಾ ಇದ್ದೀನಿ ಅಂತ. ಒಂದು ಮಾಡಿಲ್ಲ, ಒಂದು ಮೇಕಪ್ ಇಲ್ಲ, ಏನೂ ಇಲ್ಲ, ಬಟ್ ಆದರೂ ಫೋಟೋಗೆ ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಲ್ವಾ? ಸೊ ಇಲ್ಲಿಂದ ಸ್ಟಾರ್ಟ್. ಸೊ ಇದು ಚೌಲ್ಟ್ರಿ ಬಂದು ಇವಾಗ ಪ್ರೆಸೆಂಟ್ ಅಮ್ಮ ಅವರು ಮನೇಲಿದ್ದಾರೆ ಅಲ್ವಾ KR ನಗರದಲ್ಲಿ, ಆ ಮನೆಯಿಂದ ಡೌನು ಈ ಚೌಲ್ಟ್ರಿ. ಈ ಚೌಲ್ಟ್ರಿ ನಮಗೆ ಊರಿಗೂ ಕೂಡ ಹತ್ರ ಆಗುತ್ತೆ ಅಂತ ಹೇಳಿ ನಾವು ಇದನ್ನು ಮಾಡಿದ್ವಿ. ಸೊ ಇಲ್ಲಿ ನಮ್ಮ ಕಾರ್ ನಿಂತಿದೆ. ಸೊ ಡೆಕೋರೇಷನ್ ಥೀಮ್ ಈ ಥರ ಇತ್ತು. ಆ್ಯಂಡ್ ಇದು ಶಾಸ್ತ್ರ, ಇದು ನಮ್ಮ ಅಮ್ಮನ ಕಡೆ ಮನೇಲಿ ಶಾಸ್ತ್ರ, ಅಂದರೆ ಲಿಂಗಾಯತರು ಮಾಡೋಂಥ ಶಾಸ್ತ್ರಗಳು ಕೂಡ ನಮ್ಗೆ ಮಾಡಿಸಿದ್ರು. ನನಗಂತೂ ತುಂಬ ಖುಷಿ ಆಯಿತು ಈ ಥರ ಎಲ್ಲ ಮಾಡಿಸ್ಬೇಕಾದ್ರೆ. ಸೆಕೆಂಡ್ ಅಂದರೆ ನನ್ನ ಹಸ್ಬೆಂಡ್ ಮನೆ ಕಡೆಯವ್ರಿಗೆ ಈ ಥರ ಎಲ್ಲ ಮಾಡ್ತಾರೆ ಅಂತ ಅಷ್ಟು ಗೊತ್ತೇ ಇರಲಿಲ್ಲ. ಏನು ನಾಮಕರಣ ಅಲ್ವಾ, ಸೊ ನೇಮ್ ಎಂಥದ್ದು ನೇಮ್ನೆಲ್ಲ ರಿವೀಲ್ ಮಾಡಾದಮೇಲೆ ನೆಕ್ಸ್ಟು ಬಂದವರೆಲ್ಲ ಗಿಫ್ಟ್ಸ್ ಏನಾರ ಕೊಟ್ಟು ಊಟ ಮುಗಿಸ್ಕೊಂಡು ಬರೋದು ಅಂತ ಅಂದ್ಕೊಂಡಿದ್ರು. ಹಾಗಾಗಿ ಅವರು ಈ ಶಾಸ್ತ್ರ ಮಾಡಬೇಕಾದ್ರೆ ಬಂದಿರಲಿಲ್ಲ. ಸೊ ಜಾಸ್ತಿ ಅಂದರೆ ನಮ್ಮ ಕಡೆಯವರೇ ಜಾಸ್ತಿ ಇದ್ದರು, ಸುದಿ ಕಡೆಯವ್ರು ಇನ್ನೂ ಬಂದಿರಲಿಲ್ಲ. ಹಾಗಾಗಿ ಅದಕ್ಕೂ ಮುಂಚೆ ನಡೆದಿರುವಂತಹ ಶಾಸ್ತ್ರ. ಸೊ ಇದನ್ನ ನಮ್ಮ ಜಶ್ವಿ ಇವಾಗ ನೋಡಿದ್ರೆ ಅಪ್ಪ ಅಮ್ಮ ಇಬ್ಬರು ಮದುವೆ ಆಗ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಸೊ ಇದೇ ಸ್ಯಾರಿ ನಾನು ತೊಗೊಂಡಿದ್ದು, ಅಂದರೆ ಅಮ್ಮ ಅವ್ರು ಕೊಡಿಸಿದ್ದು ಈ ಸ್ಯಾರಿನೇ. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಬ್ಲೌಸ್ ಕೂಡ ಆವಾಗಲೇ ಸ್ಟಿಚ್ ಮಾಡಿಕೊಂಡೆ. ಸೊ ಇದು ನೋಡಿ, ನಮ್ಮ ಜಶ್ವಿಗೆ ಮೈ ಮೇಲೆ ಮೀನ್ಸ್ ಬಟ್ಟೆ ಇಲ್ದ ಬರೀ ಎಂಥದ್ದು ಶಾರ್ಟ್ಸ್ ಹಾಕಿ ಅವಳಿಗೂ ಹಾರ ಹಾಕಿ ವಿಭೂತಿ ಎಲ್ಲ ಹಾಕಿ ಮಾಡಿದ್ದಾರೆ. ಸೊ ಇದು ಈ ಕಡೆ ಅಂದರೆ ಸುದಿ ಕಡೆಯವ್ರ ಮನೆಯವರೆಲ್ಲ ನೋಡಿದ್ರೆ ಓ ಈ ಥರ ಮಾಡಿದ್ರಾ ಅಂತ ಅನ್ಕೊತಾರೆ. ಆ್ಯಂಡ್ ಇದು ಹಿಯರಿಂಗ್ ಬಂದ್ಬಿಟ್ಟು ನನ್ನ ಸೀಮಂತಾಗೆ ಅಂತಲೇ ನಾನು ತೊಗೊಂಡಿದ್ದು ಜುವೆಲ್ಲು, ಅದ್ರದ್ದು ಹಿಯರಿಂಗು ಆ್ಯಂಡ್ ಜ್ಯುವೆಲ್ರಿ ಸೆಟ್ ಕೂಡ ನಿಮ್ಮ ಹತ್ರ ತೋರಿಸ್ತೀನಿ. ಆ್ಯಂಡ್ ಗೈಸ್, ಮೇಕಪ್ ನೋಡ್ತಾ ಇರ್ಬೋದು ನೀವು, ನನಗಂತೂ ತುಂಬ ಇಷ್ಟ ಆಯಿತು ಮೇಕಪ್. ಇದನ್ನ ಮೇಕಪ್ ಮಾಡಿರೋದು ನನ್ನ ಫ್ರೆಂಡ್ ನಯನ ಅಂತ ಹೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ಲು ನನಗಂತೂ ಮೇಕಪ್ಪು. ಅಂದರೆ ನಾನು ಮದುವೆಗೆ ಬಿಟ್ಟರೆ ಇದೇ ಫಸ್ಟ್ ಟೈಮ್ ನಾನು ಮೇಕಪ್ ಮಾಡಿಸಿದ್ದು, ಹಾಗಾಗಿ ವರ್ತ್ ಅನಿಸ್ತು. ಮತ್ತು ಫ್ರೆಂಡ್ ಅಲ್ವಾ, ಚೆನ್ನಾಗೇ ಮಾಡಿದ್ಲು. ನಿಮಗೂ ಯಾರಿಗಾದರೂ ಮೇಕಪ್ ಮಾಡಿಸ್ಕೊಬೇಕು ಅಂತ ಅನಿಸಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅವಳನ್ನ ಕೇಳಿ ಅವಳದು ಇನ್ಸ್ಟಾ ID ಹಾಕಿರ್ತೀನಿ, please go and search. And ನೀವು ನಿಮ್ಮ ಬ್ಯೂಟಿಫುಲ್ ಡೇನ ಎಂಜಾಯ್ ಮಾಡಿ. ಸೊ ನೋಡಿ, ಇದು ನನ್ನ ಕೋ ಸಿಸ್ಟರು, ಇವಳೊಬ್ಬಳೇ ಬಂದಿದ್ದಿದ್ದು ಈ ಥರ ಶಾಸ್ತ್ರ ಮಾಡಬೇಕಾದ್ರೆ. ಸೊ ಇದು ನಮ್ಮ ದೊಡ್ಡಮ್ಮ, ನನ್ನ ಕೋ ಸಿಸ್ಟರು, ನಮ್ಮ ದೊಡ್ಡಮ್ಮಂದಿರು, ನಮ್ಮ ಅತ್ತಿಗೆ, ಅವ್ರ ಅಮ್ಮ ಅವರೆಲ್ಲ ಆರತಿ ಮಾಡ್ತಾ ಇರೋದು. ನಮ್ಮ ಬಂಗಾರಿ ನೋಡಿ, ಅವಳು ಆಲ್ರೆಡಿ ಅಳ್ತಾ ಇದ್ದಾಳೆ ಅಂತ. ಸೊ ಇದು ನನ್ನ ತಮ್ಮ, ನೀವು ನೋಡಿರ್ತೀರ ಅಲ್ವಾ. ಸೊ ಇದು ಮೇಯ್ನ್ ನನಗೆ ತುಂಬ ಇಷ್ಟ ಆಗಿದ್ದು. ಏನಕ್ಕೆ ಅಂತ ಹೇಳಿದ್ರೆ, ಈ ಫಿಲಮಲ್ಲೆಲ್ಲ ತೋರಿಸ್ತಾರೆ ಅಲ್ವಾ, ಸೋದ್ರ ಮಾವಂದಿರು ತೊಟ್ಲಿಗೆ ಹಾಕಬೇಕು ಮತ್ತು ಕಿವಿಲಿ ನೇಮ್ ಹೇಳಬೇಕು ಅಂತ. ಸೊ ಅದೆಲ್ಲ ನನ್ನ ಮಗಳಿಗೂ ಆಯ್ತಲ್ಲ ಅನ್ನೋದೊಂದು ಖುಷಿ ನನಗೆ. ಸೊ ಈ ಥರ ಸೆಲೆಬ್ರೇಷನ್ ಈ ಕಡೆ ಆಗಿಲ್ಲ. ಸೊ ನಮ್ಮ ಜಶ್ವಿದೆ ಫಸ್ಟ್ ಅಂತ ಹೇಳ್ಕೊಳಕ್ಕೆ ನನಗಂತೂ ಖುಷಿ ಆಗುತ್ತೆ. ಆ್ಯಂಡ್ ತೊಟ್ಲು ಕೂಡ ನಮಗೆ ಅಷ್ಟು ಐಡಿಯಾ ಇರಲಿಲ್ಲ, ರೆಡಿ ತೊಟ್ಲನ್ನ ತರಿಸ್ಬಿಟ್ಟು ಅದಕ್ಕೆ ಇದು ಮಾಡಬೇಕು ಅಂತ. ನಾವೇನಂತ ಅಂದ್ಕೊಂಡ್ವಿ ಅಂದರೆ ಮಾಮೂಲಿ ಇರೋ ತೊಟ್ಲುಗೇನೆ, ಅಂದರೆ ಇದು ನಮ್ಮದು ಅಲ್ಲ ಬೇರೆಯವ್ರದ್ದು, ಆ ತೊಟ್ಲು ಇಟ್ಕೊಂಡು ಸೀರೆಯಲ್ಲಿ ಡೆಕೋರೇಷನ್ ಮಾಡೋಣ ಅಂತ ಹೇಳಿ ಮಾಡಿದ್ವಿ. ಇನ್ನು ನೋಡಿ, ನೇಮಿಂಗ್ ಬೋರ್ಡ್ ಕೂಡ ನಾನೇ ಕಸ್ಟಮೈಸ್ ಮಾಡಿರೋದು. ಅಪ್ಪ ಕಾರ್ಪೆಂಟರ್ ಅಲ್ವಾ, ಹಾಗಾಗಿ ಅಪ್ಪನ ಹತ್ರ ಎರಡು ಸ್ಟಿಕ್ನ ಸ್ವಲ್ಪ ಬ್ಯಾಲೆನ್ಸ್ ಮಾಡೋಂಗೆ ಮಾಡಿಸ್ಕೊಂಡು ಇದು 1 ದುಪ್ಪಟ, 2 ದುಪ್ಪಟ, 3, ಸೊ 3 ದುಪ್ಪಟನೂ ಹಾಕಿ ನಾನು ಮಾಡಿರೋಂಥದ್ದು ಇದು. ಸೊ ಈ ದುಪ್ಪಟ ಇದೆ ಅಲ್ವಾ, ಇದನ್ನು ನಾವು ಈ ಕಡೆಯಿಂದ ಎಳೆದ್ರೆ ಅವಳು ನೇಮ್ ಈ ಕಡೆಯಿಂದ ಬರಬೇಕು ಅಂತ ಹೇಳಿ ನಾನು ಅಂದರೆ ಡೆಕೋರೇಷನ್ ಅವ್ರ ಹತ್ರನೇ ಮಾಡಿಸ್ಕೊಬೋದಿತ್ತು. ನನಗಷ್ಟು ಇಷ್ಟ ಆಗಲಿಲ್ಲ, ನಾನೇ ಕಸ್ಟಮೈಸ್ ಮಾಡಬೇಕು ಅಂತ ಅನಿಸ್ತು. ಬಟ್ ಅದು ಸಕ್ಸಸ್ ಕೂಡ ಆಯಿತು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸುದಿ ನೇಮ್ ಮೀನ್ಸ್ ನೇಮ್ ಬೋರ್ಡ್ನ ಇದು ಮಾಡ್ತಾ ಇದ್ದಾರೆ. ಸೊ ಇದು ಫಂಕ್ಷನ್ ಅಂದರೆ ಪೂಜೆ ಎಲ್ಲ ಆದಮೇಲೆ ಹಾಕೊಂಡು ಡ್ರೆಸ್ಸು ಇದು. ನಾನು ಮೀನ್ಸ್ ಸುದಿ ಕೊಡಿಸಿದ್ದು. ನಾವು ಈ ಥರ ಥೀಮ್ ಮಾಡಿದ್ವಿ, 3 ಜನನ ಕೂಡ ಸೇಮ್ ಹಾಕೋಣ ಅಂತ. ಸೊ ಅನ್ಫಾರ್ಚುನೇಟಾಗಿ ಡೆಕೋರೇಷನ್ ಕೂಡ ಸೇಮೇ ಇತ್ತು. ನನಗಂತೂ ಇನ್ನೂ ಖುಷಿ ಆಯಿತು. ಸೊ ಇವಾಗ ಸ್ವಲ್ಪ ಎದ್ದಿದ್ಲು, ಎದ್ದಾದ್ಮೇಲೆ ಫುಲ್ ಮಲ್ಕೊಂಡ್ಲು. ಸೊ ಇದು ಮತ್ತೆ ಸ್ವಲ್ಪ ಶಾಸ್ತ್ರದ್ದು. ಇದು ನಮ್ಮ ಅತ್ತಿಗೆ ಅವ್ರ ಅಮ್ಮ, ಅತ್ತಿಗೆ ವಿನುತಾ ಆ್ಯಂಡ್ ನಮ್ಮ ದೊಡ್ಡಮ್ಮ ಅವರು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದು ನನ್ನ ಫ್ರೆಂಡ್ಸು. ಇದು ಕೃತಿ, ಭಾವನಾ ಆ್ಯಂಡ್ ಸಂಜಿತಾ. ನೀವು ನೋಡಿರ್ತೀರ, ಭಾವನೂ ನೋಡಿರ್ತೀರ, ಅಶ್ವಿನಿ ಆ್ಯಂಡ್ ಸುಜಾತ ಅಂತ ಹೇಳಿ. ಇದೆಲ್ಲ ಊರವರು ಬಂದು. ಇದೆಲ್ಲ ಸುದಿ ಫ್ರೆಂಡ್ಸು, ಇದು ಅತ್ತಿಗೆ ಫ್ಯಾಮಿಲಿಯವರು, ಇದೆಲ್ಲ ಊರಿನವರು. ಸೊ ಅಮ್ಮ, ಯತಿ ಆ್ಯಂಡ್ ಇದು ನನ್ನ ನಾದಿನಿ ಮಗಳು ಸಾಕ್ಷಿ ಅಂತ ಹೇಳಿ. ನಮ್ಮ ಜಶ್ವಿಗಂತೂ ಫೇವ್ರೇಟು, ಯಾರು ಅಂದರೆ ಸಾಕು ನಮ್ಮ ಅಕ್ಕ ಅಂತ ಹೇಳ್ತಾ ಇರ್ತಾಳೆ. ಸೊ ನೀವು ನೋಡ್ತಾ ಇರ್ಬೋದು ಔಟ್ಲುಕ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ್ಯಂಡ್ ಅವಳು ಮಾರ್ನಿಂಗ್ ಬೇಗನೆ ಬಂದು ಮೇಕಪ್ ಮಾಡಿಕೊಟ್ಲು ನನಗೆ, ಆದರೂ ಕೂಡ ಲಾಂಗ್ ಲಾಸ್ಟಿಂಗ್ ಇತ್ತು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇದೆಲ್ಲ ಊರಿನವರು. ಇದು ಇನ್ನೊಂದು ಅತ್ತಿಗೆ, ಇದು ಅತ್ತಿಗೆ, ಇನ್ನೊಂದು ಅತ್ತಿಗೆ ಅವ್ರ ಅಪ್ಪ ಅಮ್ಮ. ಸೊ ಇದೆಲ್ಲ ಮಾಮೂಲಿ ರಿಲೇಷನು. ಇದು ಒಂದು ಅತ್ತಿಗೆ. ನಂಗೆ ಟೋಟಲ್ ಅಂದರೆ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳಲ್ವ, ಸೊ 6 ಮೆಂಬರ್ಸ್ ಅಣ್ಣಂದಿರಿದ್ದಾರೆ, ಅದರಲ್ಲಿ 5 ಮೆಂಬರ್ಸಿಗೆ ಮದುವೆ ಆಗಿದೆ. ಸೊ 5 ಜನ ಅತ್ತಿಗೆಂದಿರು. ಸೊ ಇದು ಅಪ್ಪ ಅಮ್ಮ, ಅಪ್ಪ ಫೋರ್ತ್ ಒನ್ನು ಅಂದರೆ ನಾಲ್ಕನೇವರು ಅಪ್ಪ. ಇದು ನಮ್ಮ ಮೊದಲನೇ ದೊಡ್ಡಪ್ಪ ಆ್ಯಂಡ್ ಎರಡನೇ ದೊಡ್ಡಪ್ಪ ಎಕ್ಸ್ಪೈರ್ ಆಗಿದ್ದಾರೆ. ಸೊ ಇದು ನಮ್ಮ ಮಾವ ಅಂದರೆ ಅಮ್ಮನ ಚಿಕ್ಕಮ್ಮನ ಮಗ, ನಮ್ಮ ಜಶ್ವಿಕ್ ತಾತ. ನೋಡಿ ಹೆಂಗಾಗವನೇ ಆದರೆ ತಾತ. ಸೊ ಇದು ನಮ್ಮ ಫ್ಯಾಮಿಲಿ. ನಾನು ಕೆಲವೊಂದು ಫೋಟೋಸಲ್ಲೆಲ್ಲ ಸ್ಪೆಕ್ಸ್ನ ಹಾಕ್ಕೊಂಡೆ ಇಂಥ ತೆಗೆಸ್ಕೊಂಡಿದ್ದೀನಿ ಫೋಟೋಸು. ಇದು ಆಂಟಿ ಅಂದರೆ ನಮ್ಮ ಅಮ್ಮನ ತಂಗಿ, ಇದು ಅಂಕಲ್ಲು, ಇದು ಮಾಮೂಲಿ ಎಲ್ಲ ರಿಲೇಷನ್ಸು. ನೋಡಿ ನಮ್ಮ ಗೊಂಬೆ ಹೆಂಗೆ ಕಾಣಿಸ್ತೈತೆ, ಕ್ಯೂಟಿ ಪೈ ಗೊಂಬೆ ಅಂತ ಕಾಣಿಸ್ತೈತೆ. ಬಟ್ ಇವಾಗಲೂ ಅಷ್ಟೇ ಲುಕ್ಕಿದ್ದಾಳೆ, ಬಟ್ ತುಂಬ ಹಠ ಕಲ್ತ್ಬಿಟ್ಲು ಇವಾಗ. ನಾನು ನನ್ನ ತಮ್ಮ, ಇದು ಸುದೀಪ್ ಫ್ರೆಂಡ್ಸು.
ಇದು ಸುದಿ ಫ್ರೆಂಡು, ಇದು ನನ್ನ ಫ್ರೆಂಡ್ ರಕ್ಷಿತಾ ಅವ್ರ ಹಸ್ಬೆಂಡು. ಇದು ನೀವು ನೋಡಿದ್ದೀರಲ್ವ ನನ್ನ ವ್ಲಾಗಲ್ಲಿ, ಕಪ್ಟಿ ವ್ಲಾಗಲ್ಲಿ. ಸೊ ಅತ್ತೆ ಮಾವ ಅವರು. ಸೊ ಇದೆಲ್ಲ ಊರಿನವರು. ಸೊ ಇದೆಲ್ಲ ರಿಲೇಷನ್ಸ್ ಮತ್ತು ಊರಿನವರು. ಇದು ಅಮ್ಮನ ತಮ್ಮ, ಇದು ಕೂಡ ಅಮ್ಮನ ತಮ್ಮ. ಇದೆಲ್ಲ ಯತಿ ಫ್ರೆಂಡ್ಸು. ಇದು ಅಮ್ಮನ ಚಿಕ್ಕಮ್ಮ ಅಂದರೆ ಅಜ್ಜಿ ಅವರ, ಅಂದರೆ ನಮ್ಮ ಆಂಟಿ. ಇದೆಲ್ಲ ನಮ್ಮ ಚಿಕ್ಕತ್ತೆ ಅವರ ತಂಗಿ ಫ್ಯಾಮಿಲಿ. ಇದು ಇದು ಮತ್ತು ಅಷ್ಟು. ಇದು ನಮ್ಮ ಅತ್ತೆಯವರ ತಂಗಿ, ಅವ್ರ ತಂಗಿ ಮಗಳು ಬಂದು ನಮ್ಮ ಚಿಕ್ಕತ್ತೆಯವ್ರ ಫ್ಯಾಮಿಲಿ. ಸೊ ಇದು ಚಿಕ್ಕತ್ತೆ ಮತ್ತು ಅವರ ತಂಗಿ, ಅವ್ರ ತಂಗಿ ಮಕ್ಕಳು. ಇದು ನಮ್ಮ ಕೋ ಸಿಸ್ಟರ್ಸು ಮತ್ತು ಬ್ರದರ್ ಇಲ್ಲ ಅವರು. ಸೊ ಇವರಿಬ್ಬರು ಓರೋರ್ಗಿತ್ತಿರು. ಸೊ ನಾವಿಷ್ಟು ಜನ ಇದ್ವಿ. ಸೊ ಇನ್ನೊಂದು ಪೇರ್ ಬಂದಿರಲಿಲ್ಲ, ಅವಳು ಕೂಡ ಬಾಂಟಿ ಇಲ್ಲೋ ಅಂತ ಅಂದ್ಬಿಟ್ಟು ಅವಳು ಬಂದಿಲ್ಲ. ಫಸ್ಟ್ ನಾನು, ಸೆಕೆಂಡು, ತರ್ಡು, ಫೋರ್ತ್. ಸೊ ಇಷ್ಟು ಜನ ಇದ್ದೀವಿ. ಇದು ನಮ್ಮ ಲಾಸ್ಟ್ನೇ ಚಿಕ್ಕತ್ತೆಯವರಲ್ಲ, ಅವ್ರ ತಂಗಿ, ಅವ್ರ ಅಮ್ಮ ಅವರು. ಇದು ನನ್ನ ಫ್ರೆಂಡ್ ತೇಜ ಅಂತ, ಅವ್ರ ಹಸ್ಬೆಂಡು. ಸೊ ನನ್ನ ಫ್ರೆಂಡ್ಸ್ ಅಂತೂ ನನ್ನ ಫಂಕ್ಷನ್ಸ್ಗೆ ಆಲ್ಮೋಸ್ಟ್ ತುಂಬ ಜನನೇ ಬಂದಿದ್ದಾರಪ್ಪ. ರಕ್ಷಿತಾ ಆ್ಯಂಡ್ ಲಿಖಿತಾ ಎಲ್ಲ, ಸಂಜಿತಾ ಅವರೆಲ್ಲ ಓದಾದ್ಮೇಲೆ ಬಂದಳು ಲಾಸ್ಟಲ್ಲಿ. ಆಗ ರಕ್ಷಿತಾ ಅವರಿದ್ದರು ಅಷ್ಟೇ. ಸೊ ಇದು ನಮ್ಮ ಮೊದಲನೇ ಚಿಕ್ಕತ್ತೆ ಅವ್ರ ಫ್ಯಾಮಿಲಿ. ಇದು ನಮ್ಮ ನಾದ್ನಿಯವ್ರ ಫ್ಯಾಮಿಲಿ. ನಮ್ಮ ನಾದಿನಿ ಅಣ್ಣ ದೀಕ್ಷಿ ಸಾಕ್ಷಿ. ಆ್ಯಂಡ್ ಇದು ನಮ್ಮ ನಾದಿನಿಯವರ ಅತ್ತೆ. ಇದು ನಮ್ಮ ಸುದಿಯವರ ಅಜ್ಜಿ. ಸೊ ಇದು ಅತ್ತೆ, ಅತ್ತೆ ಮತ್ತು ಅವರ ಎಂತ ಬೀಗ್ತಿರು ತೇಜ. ಇದು ಪದ್ಮಿನಿ, ನಾನು ಬ್ಯಾಂಗ್ಳೂರಿಗೆ ಮದುವೆಗೆ ಹೋಗಿದ್ದೆ ಅಲ್ವಾ. ಸೊ ಇವಳದೇ ಮದುವೆ. ಇವಳು ಬ್ಯಾಂಗ್ಳೂರಿಂದ ಬಂದಿದ್ಲು, ನನ್ನ ಮದುವೆಗೂ ಬಂದಿದ್ಲು ಅನಿಸುತ್ತೆ, ನಂಗೆ ಅಷ್ಟು ನೆನಪಿಲ್ಲ. ಬಟ್ ಸೀಮಂತಕ್ಕೆಲ್ಲ ಬಂದಿದ್ಲು. ಸೊ ಖುಷಿ ಆಯಿತು. ಇವ್ರು ಮೂರು ಜನ ಲಾಸ್ಟಲ್ಲಿ ಮೀಟ್ ಆದರು. ಸೊ ಇದಿದ್ದಾರೆ ಅಲ್ವಾ ನಮ್ಮ ಮಾವ ಅವರ ಅಣ್ಣನ ಫ್ಯಾಮಿಲಿ. ಸೊ ಇದು ಇದು ಸೊ ಇದೆಲ್ಲ ನಮ್ಮ ಮಾವ ಅವರ ಅಕ್ಕನ ಫ್ಯಾಮಿಲಿ. ಅವ್ರ 1, 2 ಆ್ಯಂಡ್ 3, ಅವ್ರ ಮೂರು ಜನ ಮಕ್ಕಳವರು. ಇದು ನಮ್ಮ ಇನ್ನೊಬ್ಬರು ಚಿಕ್ಕತ್ತೆ ಮತ್ತು ಅವ್ರ ಬೀಗ್ತಿಯವರು. ಸೊ ಇದು ನಮ್ಮ ಅಮ್ಮ ಅವ್ರ ಗ್ರೂಪು. ಸೊ ನೋಡಿ, ಇದೆ ನಮ್ಮ ಮೂರನೇ ದೊಡ್ಡಪ್ಪ, ನಮ್ಮ ನೋಡಿ ಇದು ನಮ್ಮ ಮೂರನೇ ದೊಡ್ಡಪ್ಪ ಆ್ಯಂಡ್ ದೊಡ್ಡಮ್ಮ. ಇದು ಎರಡನೇ ದೊಡ್ಡಮ್ಮ ಅವರು. ಇದೆಲ್ಲ ನಮ್ಮ ಅತ್ತಿಗೆದಿರು, ಹೇಳ್ದೆ ಅಲ್ವಾ ಐದು ಜನ ಅತ್ತಿಗೆದಿರು ಅಂತ, ಅದು ಇವರೇನೆ. ಸೊ ಇದು ಅಮ್ಮನ ಫ್ಯಾಮಿಲಿ. ಇದು ಇನ್ನೊಂದು ಅಣ್ಣ. ಇದೆಲ್ಲ ನಮ್ಮ ಅಣ್ಣಂದಿರು. ಇದು ಅಣ್ಣಂದಿರು. ಫಸ್ಟ್ ಒನ್ ಅಣ್ಣ, ಸೆಕೆಂಡ್ ಅಣ್ಣನ ತೋರಿಸ್ತೀನಿ ಆಮೇಲೆ. ಇದು ಥರ್ಡ್ ಒನ್ನು, ಫೋರ್ತ್ ಒನ್ ಅಣ್ಣ ಎಲ್ಲ ಮುಂದೆ ಇದ್ದರೆ ತೋರಿಸ್ತೀನಿ, ನನಗಷ್ಟು ನೆನಪಿಲ್ಲ, ಮೀನ್ಸ್ ಫೋಟೋದಲ್ಲಿರೋದು. ಫೋರ್ತ್ ಇವನು, ಫಿಫ್ತು ಇವನು, ಸಿಕ್ಸ್ತು ನಾನು, ಸಿಕ್ಸ್ ಸೆವೆಂತು ಇನ್ನೊಬ್ಬ ಅವನು, ಏಯ್ತು, ಹಾಗೆ. ಇದು ಇನ್ನೊಬ್ಬರು ಚಿಕ್ಕತ್ತೆ.
ಇದು ನಮ್ಮ ಚಿಕ್ಕಪ್ಪ ಅವ್ರ ಫ್ಯಾಮಿಲಿ. ಸೊ ನೋಡಿ ಫ್ರೆಂಡ್ಸ್, ಇದೇ ನಾಮಕರಣದ ದಿನ ತೆಗ್ದಿದ್ದ ಫೋಟೋಸು. ನೋಡಿ ಎಷ್ಟು ಡಲ್ಲಾಗಿದೆ ಮೀನ್ಸ್ ಫೇಸು. ನೀವು ಅಲ್ಲಿ ನೋಡಿದ್ರಿ ಅಲ್ವಾ, ಅಲ್ಲೆಷ್ಟು ಚೆನ್ನಾಗಿತ್ತು ನೋಡಿ ಫೇಸು, ಇಲ್ಲಿ ನೋಡಿ ಹಿಂಗಿದೆ ಫೇಸು ಅಂತ. ಅದಕ್ಕೋಸ್ಕರನೇ ನಾನು ಫಸ್ಟೇ ತೆಗ್ಸ್ಬಿಟ್ಟಿದ್ದು ಅವಳ ಫೋಟೋಸ್ನ. ಸೊ ಒಂಥರ ಆಗ ನೋಡಿದ್ರೆ ಎಷ್ಟು ಚೆಂದ ಅನಿಸುತ್ತೆ ಅಲ್ವಾ. ಸೊ ನೋಡಿ ಇಷ್ಟೇ ಫೋಟೋಸ್ ಕ್ಯಾಪ್ಚರ್ ಮಾಡೋಕ್ಕಾಗಿದ್ದು. ಇನ್ ಕೇಸ್ ನಾನು ಏನಾರ ಫೋಟೋಶೂಟ್ ಮಾಡಿಸ್ಲಿಲ್ಲ ಅಂತಂದಿದ್ದರೆ ನನ್ನ ಮಗಳದು ಫೋಟೋಸೇ ಇರ್ತಿರ್ಲಿಲ್ಲ ಅಂತ ಅನ್ಕೋಬೋದು, ಅಷ್ಟಿತ್ತು. ಸೊ ಇದು ದೀಕ್ಷಿ, ನನ್ನ ಫ್ರೆಂಡ್ ಪದ್ದು. ಸೊ ನೋಡಿ ಇದೆ ನನ್ನ ಮೇಕಪ್, ಇದು ನಂದು ಜ್ಯುವೆಲ್ರಿ, ಗೋಲ್ಡ್ ಜ್ಯುವೆಲ್ರಿ ಇದು. ಸೊ ಇದೊಂದೇ ಫೋಟೋದಲ್ಲಿ ಅನಿಸುತ್ತೆ ಒಂದು ಸ್ವಲ್ಪ ನಗಾಡ್ತೈತೆ. ನಾನು ಮೀನ್ಸ್ ಎಲ್ಲ ಸ್ಟೇಜ್ ಮೇಲೆ ಬಂದವ್ರಿಗೆಲ್ಲ ನಾನು ಜಸ್ಟ್ ಪಾಪು ಎಲ್ಲಿ ಅಂದರೆ ಪಾಪು ತೊಟ್ಲಲ್ಲಿ ಮಲಗಿದೆ ಅಂತ ಹೇಳ್ತಾಯಿದ್ದೆ. ಮೀನ್ಸ್ ಫುಲ್ಲು ನಿದ್ದೆ ಹೊಡಿತಾ ಇದ್ಲು ಅವಳು. ನೋಡಿ ಕೆಲವೊಂದು ಪಿಕ್ಸ್ ಅಷ್ಟೇ ಕ್ಯಾಪ್ಚರ್ ಮಾಡಿರೋದು, ಅದು ಫುಲ್ ಪಿಕ್ಸ್ ಅಂತಲೂ ಏನಿಲ್ಲ, ಸ್ವಲ್ಪ ಸ್ವಲ್ಪ ಪಿಕ್ಸ್ ಅಷ್ಟೇ. ಸೊ ಇದು ಬಂದು ಅತ್ತೆ ಮಾವ ನಾನು ಸುದಿ, ಇದು ಅಪ್ಪ ಅಮ್ಮ ನಾನು ಸುದಿ, ಇದು ನಮ್ಮ ಕ್ಯೂಟ್ ಫ್ಯಾಮಿಲಿ. ಸೊ ನೋಡಿ ಇದು ಥೀಮ್, ಅಂದರೆ ಇದು ಬೇರೆ ಡ್ರೆಸ್ ಆಗಬೇಕಿತ್ತು. ಸೊ ಈ ಥರ ಇತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಸೊ ಇದು ಅತ್ತೆ ಮಾವ ಅಪ್ಪ ಅಮ್ಮ. ಸೊ ನೋಡಿ ಇದೇ ನಾನು ಇನ್ನೊಂದು ಸ್ವಲ್ಪ ಫೋಟೋಸ್ ಪಾರ್ಕಲ್ಲಿ ತೆಗ್ಸಿದ್ದು. ಎಷ್ಟು ಚೆನ್ನಾಗೈತೆ ಸ್ಮೈಲ್ ನೋಡಿ. ಅವಾಗ ಏನೇ ಪೋಸ್ ಕೊಡು ಅಂದರೆ ಚೆನ್ನಾಗಿ ಕೊಡ್ತಾಯಿತ್ತು, ಇವಾಗ ಕೊಡು ಅಂದರೆ ಅಂತ ಹೇಳ್ತಾಳೆ ಅವರಪ್ಪ. ಇದೆಲ್ಲ ಫೋಟೋಸ್ ತೆಗ್ಸಾದ್ಮೇಲೆ ಏನಾಯಿತು ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಏ ಪಾಪು ಎಷ್ಟು ಚೆನ್ನಾಗಿದೆ, ಪಾಪು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರು. ಅಂದರೆ ಪಾರ್ಕಲ್ಲಿ ಸ್ವಲ್ಪ ಕಾಲೇಜ್ ಗರ್ಲ್ಸ್ ಎಲ್ಲ ಬಂದಿದ್ರು ಅವರು. ಅವಳಿಗೆ ನಾವು ಮನೆಗೆ ಹೋಗೋಷ್ಟ್ರಲ್ಲಿ ಫುಲ್ ಅಳ್ತವಳೆ, ನನಗೆ ಏನಕ್ಕೆ ಅಂತಲೇ ಗೊತ್ತಿಲ್ಲ, ಕಾರಲ್ಲಿ ಫುಲ್ ಅಳ್ತವಳೆ. ಸುದಿ ಬೇರೆ ನನಗೆ ಬೈತವ್ರೆ, ಇದೆಲ್ಲ ಬೇಕಿತ್ತ ನಿನಗೆ ಹಂಗೆ ಹಿಂಗೆ ಅಂತ ಹೇಳಿ. ನಾನು ಕಾರಲ್ಲೆಲ್ಲ ಬಟ್ಟೆ ಬಿಚ್ಚಿದೆ ಫುಲ್ಲು ಅವಳಿಗೆ ಏನಾಗೈತೆ ಅಂತಲೇ ನನಗೆ ಅಷ್ಟು ಗೊತ್ತಾಗಲಿಲ್ಲ. ಆಮೇಲೆ ಮನೆಗೆ ಹೋಗಿ ಸ್ವಲ್ಪ ಕಣ್ಣಲ್ಲಿ ದೃಷ್ಟಿ ಎಲ್ಲ ತೆಗ್ದಾದ್ಮೇಲೆ ಸರಿ ಆಯಿತು, ದೃಷ್ಟಿಯಾಗಿತ್ತು. ಯಪ್ಪ ಆ ಸಿಚುವೇಶನ್ ನೆನೆಸ್ಕೊಂಡ್ರೆ ಒಂಥರ ಅನಿಸುತ್ತೆ, ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಆ ಥರ ಸಿಚುವೇಶನ್ಸ್ ಆಗಿತ್ತು. ಸೊ ಇದು ನಾನು ಅವಳಿಗೆ ಮುಡಿ ಕೊಡೋದ್ಕಿಂತ ಮುಂಚೆ ರಾಧಾಕೃಷ್ಣನ್ ಡ್ರೆಸ್ ಹಾಕ್ಸ್ಬೇಕು ಅಂತ ತುಂಬ ಆಸೆ ಇತ್ತು. ಸೊ ಹಾಗಾಗಿ ಇದು ರಾಧಾಕೃಷ್ಣನ್ ಡ್ರೆಸ್ ಹಾಕ್ಸಿದೆ. ಸೊ ನೋಡಿ ನಮ್ಮ ರಾಧಾ ಕೂದಲೆಲ್ಲ ಹೆಂಗೆ, ಆ್ಯಂಡ್ ನಾನೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೆ ಗೊತ್ತಾ, ಎಲ್ಲ ಅಳಿಸ್ಕೊಂಡ್ಬಿಟ್ಲು. ಸೊ ಇರೋದೇ ಸಾಕು ಅಂತ ಅಂದ್ಕೊಂಡು ಸುಮ್ಮನಾಗಿ ಅದರಲ್ಲೇ ಮಾಡಿದೆ. ಸೊ ನೋಡಿ ಕೆಲವೊಂದು ಪಿಕ್ಸ್ ಅಷ್ಟೇ ಚೆನ್ನಾಗಿ ಬಂದಿರೋದು, ಇದು ಚೆನ್ನಾಗಿ ಬಂದಿದೆ. ಇದೆಲ್ಲ ನಂದು ಸೀಮಂತ ಜ್ಯುವೆಲ್ರಿ, ಇದು ಅವಳದೇ ಜ್ಯುವೆಲ್ರಿ. ಕೆಲವೊಂದೆಲ್ಲ ಐಟಮ್ಸ್ ನಂದು ನನ್ನ ಹೊರ್ಗಡೆಯಿಂದ. ಆಮೇಲೆ ನಂದು ಇನ್ನೊಂದು ಏನಿತ್ತು ಅಂತಂದರೆ ಗೈಸ್, ನಾನು ಹೊರ್ಗಡೆಯಿಂದ ಏನು ಕೂಡ ತಂದು ಹಾಕ್ಬಾರ್ದು ಅವಳಿಗೆ, ಎಲ್ಲ ನಮ್ಮ ಹತ್ರ ಇರೋದ್ರಲ್ಲೇ ಹಾಕಿ ಅವಳಿಗೆ ಮೇಕ್ ಓವರ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಸೊ ಅದ್ರ ಪ್ರಕಾರನೇ ಆಯಿತು.
ಇದು ಈ ಫೋಟೋದಲ್ಲಿರೋ ಕೃಷ್ಣ ಅವಳದು ಸೆಕೆಂಡ್ ಕೃಷ್ಣ ಅಂತಲೇ ಹೇಳ್ಬೋದು. ಸೊ ನೋಡಿ ಕ್ಯೂಟ್ ಕೃಷ್ಣ. ಇದೆಲ್ಲ ನನ್ನ ಜಶ್ವಿಗೆ ಅಂತ ನಾನೇ ಕಿರೀಟ ಆಗಲಿ, ತೋಳ್ಬಂದಿ, ಡಾಬು, ಕೊಳಲು ಕೂಡ ಒಂದು ಪೈಪ್ ಇತ್ತು. ಆ ಪೈಪ್ಗೆ ನಾನು ಅದು ಹೋಲಿರುತ್ತೆ ಅಲ್ವಾ, ಆ ಥರ ಮಾಡೋಕ್ಕೆ ಇದು ನಕ್ಕಿ ಎಲ್ಲ ಮೀನ್ಸ್ ಕುಂದನ್ಸ್ ಎಲ್ಲ ಅಂಟಿಸಿ ಮಾಡಿರೋಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ಸರ ನನಗೆ ಇನ್ನೂ ನೆನಪೈತೆ. ನಮಗೆ 10th ಸ್ಟ್ಯಾಂಡರ್ಡಲ್ಲಿದ್ದಾಗ ಟ್ರಿಪ್ಪು ಕರ್ಕೊಂಡೋಗಿದ್ರು, ಅವಾಗ ತಗೊಂಡಿದ್ದು ಸರ ಇದು. ಕಟೀಲು ಅನಿಸುತ್ತೆ, ಅಲ್ಲಿ ತೊಗೊಂಡಿದ್ದು ಸರ ಇದೆಲ್ಲ. ನೋಡಿ ಇಷ್ಟು. ಇದು ಎಂಥದ್ದು ಕಚ್ಚೆ ಬಂದ್ಬಿಟ್ಟು ನಮ್ಮ ಶಿಶಿರ್ದು ಕಚ್ಚೆ. ಸೊ ನೋಡಿ ಇನ್ನೊಂದು ಪಿಕ್ ಇದೆ ನೋಡಿ. ಕೃಷ್ಣ ಅಳಬಾರ್ದು ಅಂತ ಲೇಸ್ ಕೊಟ್ಕೊಂಡು ಕೂರ್ಸಿದೆ. ಸೊ ಫೈನಲ್ ಫೋಟೋ ಅಂತೂ ನನಗಂತೂ ತುಂಬ ಅಂದರೆ ತುಂಬ ಇಷ್ಟವಾದ ಫೋಟೋ ಇದು. ಒಂಥರ ಅಲ್ಲಿ ನೋಡ್ತಾ ಇದ್ದರೆ ಗೊಂಬೆ ಹಂಗೆ ಕಾಣಿಸುತ್ತೆ, ಅಷ್ಟೇ ಕ್ಯೂಟ್ ಕ್ಯೂಟಾಗಿದ್ಲು ನನ್ನ ಮಗಳು. ಸೊ ಇವಾಗಲೂ ಇದ್ದಾಳೆ, ಇಲ್ಲ ಅಂತ ಎಲ್ಲ ಹೇಳ್ತಾ ಇಲ್ಲ ನಾನು. ಸೊ ಈ ಮಕ್ಕಳು ಹೆಂಗೆ ಇರಲಿ, ಮೀನ್ಸ್ ಹೆತ್ತವ್ರಿಗೆ ಮಕ್ಕಳು ಹೆಂಗೆ ಇದ್ದರೂ ಕೂಡ ಇಷ್ಟನೇ ಆಗುತ್ತೆ ಅಲ್ವಾ. ಸೊ ನೋಡಿ ಇಷ್ಟೇ ನನ್ನ ಮಗಳ ನಾಮಕರಣದ vlog, means photo album vlog. And ಅವಳ ಬರ್ತಡೇದು ಕೂಡ ಇನ್ನೂ ಇಸ್ಕೊಂಡಿಲ್ಲ. ಈ ಮೇ ಬಂದರೆ ಅವಳಿಗೆ 3 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಸೊ 1 ಇಯರ್ದು ಮಾಡಿದ್ದೀವಿ, ಸೆಕೆಂಡ್ ಇಯರ್ದು ಆಗೈತೆ. ಇನ್ನೇನು ಇಸ್ಕೊಬೇಕು ಅಂತ ಅಂದರೆ ಪೆನ್ ಡ್ರೈವ್ ಮಿಸ್ ಆಗಿಬಿಟ್ಟಿತ್ತು ನಂದು. ಏನಾಗಿತ್ತು ಅಂತ ಹೇಳಿದ್ರೆ, ಅವ್ರ ಸ್ಟುಡಿಯೋದವ್ರ ಹತ್ರ ಕೊಟ್ಟಿದ್ದೆ, ಅದೇನೋ ಸ್ವಲ್ಪ ಎಫೆಕ್ಟ್ ಆಗಿಬಿಟ್ಟು ಫೋಟೋಸ್ ಎಲ್ಲ ಡಿಲೀಟ್ ಆಗಿತ್ತು. ನನಗೇನು ಆಸೆ ಅಂದರೆ, ಅವಳ ಬರ್ತಡೇ ಫೋಟೋಸ್ಗೆ ನಾನು ಏನೇನು ಫೋಟೋಶೂಟ್ ಮಾಡಿಸಿದ್ದೀನಿ ಆ ಫೋಟೋಶೂಟ್ಸ್ನೆಲ್ಲ ಹಾಕ್ಬಿಟ್ಟು ಆಲ್ಬಮ್ಗೆ ಆಮೇಲೆ ಬರ್ತಡೇ ಫೋಟೋಸ್ ಹಾಕ್ಸ್ಬೇಕು ಅಂತ ತುಂಬ ಆಸೆ ಇತ್ತು. ಹಾಗಾಗಿ ನಾನು ಮಾಡಿಸಿರ್ಲಿಲ್ಲ. ಸೊ ಈಗ ಇಸ್ಕೊಂಡು ಬರೋಣ, ಮಾಡ್ಸೋಕೆ ಕೊಡೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ಅನಿಸ್ತು, ಅಯ್ಯೋ ಇನ್ನೇನು ಇನ್ನೊಂದು 4 ಮಂತ್ಸ್ ಬಂದರೆ ಅವಳದು ಥರ್ಡ್ ಇಯರ್ದು ಬರ್ತಡೇ ಕೂಡ ಆಗುತ್ತಲ್ವ, ಒಟ್ಟಿಗೆ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಇನ್ ಕೇಸ್ ಅದೇನಾರ ಬೇಗ ಆದರೆ ನಿಮಗೂ ಕೂಡ ಶೋ ಮಾಡ್ತೀನಿ. I hope guys you all enjoying this video ಅಂತ ಅನ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Please ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you for watching. See you, bye.